ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, RCB vs CSK live weather ಅಪ್ಡೇಟ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಬಟ್ ಸದ್ಯಕ್ಕೆ ಮಳೆ ಬರ್ತೈತೆ ಅಂತ ಕೇಳೋದಾದ್ರೆ ಮಳೆ ಅಂತೂ ಇಲ್ಲ. ಬಟ್ RCB ಈಗ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದೆ. ನಮ್ಮ RCB ತಂಡ ಈಗ ಬ್ಯಾಟಿಂಗ್ ಮಾಡಿ CSK ವಿರುದ್ಧ 18 ರನ್ನಿಂದ ಗೆಲ್ಲಬೇಕು. ಇದು RCBಗೆ ಇರೋ ಟಾರ್ಗೆಟ್ ಅಂತ ಹೇಳ್ಬೋದು. RCB ಈಗ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇದೆ. ಹೀಗಾಗಿ CSK ತಂಡಕ್ಕೆ ನಮ್ಮ RCB ಆಟಗಾರರು ಹೊಡಿಬೇಕು. ಹೀಗಾಗಿ ಸದ್ಯಕ್ಕಂತೂ ಮಳೆ ಇಲ್ಲ. ಬಟ್ ಮಳೆ ಪಂದ್ಯದ ಮಧ್ಯೆ ಕೂಡ ಬರುವ ಎಲ್ಲ ಸಾಧ್ಯತೆ ಕೂಡ ಇರ್ತಾ ಇದೆ. ಹೀಗಾಗಿ ಇದೇನಪ್ಪ ಅಂದರೆ ಸದ್ಯದ ವೆದರ್ ರಿಪೋರ್ಟ್ ಅಂತ ಹೇಳ್ಬೋದು. ಇನ್ನು RCB ತಂಡ ವಿರಾಟ್ ಕೊಹ್ಲಿ, ಡುಪ್ಲೆಸಿ, Maxwell ಅಬ್ಬರ ಅಂತೂ ಇಲ್ಲಿ ಆಗಬೇಕು. KGF ಅಬ್ಬರಿಸಿದರೆ CSK ಧೂಳಿಪಟ ಆಗೋದಂತೂ ಪಕ್ಕ ಅಂತ ಹೇಳ್ಬೋದು. ಸದ್ಯಕ್ಕಂತೂ ಈಗ ಈ ಒಂದು ಚಿನ್ನಸ್ವಾಮಿ ಅಂಗಳದಲ್ಲಿ ಮಳೆ ಇಲ್ಲ. ಬಟ್ ಯಾವಾಗ ಬೇಕಾದರೂ ಮಳೆ ಬರುವ ಸಾಧ್ಯತೆ ಕೂಡ ಜಾಸ್ತಿನೇ ಇದೆ. ಬಟ್ ಯಾವಾಗ ಬರುತ್ತೆ ಬರಲಿ. ಬಟ್ ಕನಿಷ್ಠ 5 ಓವರ್ ಆದರೂ ಕೂಡ ಇಲ್ಲಿ ನಡೆದರೆ RCB ಗೆಲ್ಲಬೇಕು. ಇದು ಏನಪ್ಪ ಅಂದರೆ ಈಗ RCB ತಂಡಕ್ಕೆ ಒಂದು ಟಾರ್ಗೆಟ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.